ದೇವರ ಗುಡಿಗೆ ಹೋಗುವ ಹೂವು ತನ್ನ ಮಕರಂದವನ್ನು ಹೀರಲು ಬರುವ ದುಂಬಿಗಾಗಿ ಕಾಯುತ್ತಿದೆ ಅನ್ಮಲೆ. ಆ ಹೂವಿಗೆ ಗೊತ್ತು ಈ ದುಂಬಿಯ ಕರಾಳ ಕರಾಮತ್ತು. ನಗುವಿನ ಮುಖವಾಡ ತೊಟ್ಟು ನನ್ನುದರಕ್ಕೆ ಚುಂಬನ ನೀಡಲು ಬಂದ ಚಲುವಿಗೆ ಈ ಚಂಡಿಗನಿಂದ ಸಿಗುವುದು ಚುಂಬನ. ನನ್ನ ಬಿಂಬ ಕಂಡೊಡನೆ ಕಲ್ಪನೆ ಮಾಡಿಕೊಳ್ಳಲು ಹೆದರುತ್ತಿರುವ ಬೆಟ್ಟದ ರಾಣಿಗಳಿಗೆ ನನ್ನಿಂದ ಸಿಗುವುದು ಮೃತ್ಯು, ಮೃತ್ಯು. ಫಲವತ್ತಾದ ಕಪ್ಪು ನೆಲದಲ್ಲಿ ಅಪ್ಪಿ ತಪ್ಪಿ ಬಿತ್ತಿದ ಬೀಜ ಹುಸಿಯಾಗಿರ್ಬೋದು, ಆದ್ರೆ ಬಿತ್ತಿದ ಬೀಜಕ್ಕೆ ಬಿಟ್ಟ ಹೂವಿಗೆ ಲೆಕ್ಕ ಇಟ್ಟವನಲ್ಲ ಇವನ್ ಯಾರಂತ ನಿಮ್ಗೆಲ್ಲ ಗೊತ್ತಾಗಿರ್ಬೇಕಲ್ವಾ? ಜರಾಸಂಧ! ಏಳು ತಿಂಗಳಿಗೆ ತಾಯಿಯ ಗರ್ಭ ತಲೆಗೆ ಕಾಲಿಟ್ಟ ಈ ವಜ್ರಕಾಯನಿಗೆ ನಮ್ಮಪ್ಪ ಇಟ್ಟ ಹೆಸರೇ ಜರಾಸಂಧ. ಹುಟ್ಟು ಹೀಗಿರ್ಬೇಕಾದ್ರೆ ನನ್ನ ಎದುರು ಸಾವು ಹೇಗೆ ಸುಳಿಯಲು ಸಾಧ್ಯ? ಅದೆಂದಿಗೂ ಸಾಧ್ಯವಿಲ್ಲ. ಹುಟ್ಟಿನಿಂದ ಹೊತ್ತು ಬಂದ ಬೆಟ್ಟದಷ್ಟು ಆಸೆಯನ್ನ ಸುಟ್ಟು ಬೂದಿ ಮಾಡಿದವಳು ಬೇರೆ ಯಾರು ಅಲ್ಲ, ಅವಳೇ.
ಚಂದ್ರಮುಖಿ! ಪಲಲಲ ಪಲಲಲ ಅಂತ ಸ್ವರ ಬಿಡದ ಬಿಡದ ಮೂಗಿ ಚಂದ್ರಮುಖಿ ನಮ್ಮಪ್ಪನಿಗೂ ಬಿಡಲ್ಲ ಕಾಯ್ದಿಲ್ಲ. ಗರುಡ ಮಚ್ಚೆ ಇದೆ ಅಂತ ಮಾತ್ರಕ್ಕೆ ಗರುಡನ ಪವರ್ ತೋರಿಸ್ತಾ ಇದ್ಯಾ ಏ ಚಂದ್ರಮುಖಿ? ನಿನ್ನ ಗರುಡ ಮಚ್ಚೆ ಯಾವ ಜಾಗದಲ್ಲಿ ಯಾವ ರೀತಿ ಅಂತ ನಾನು ನೋಡೇ ಬಿಡ್ತೀನಿ. ಹುಟ್ಟಿಸಿದವನು ನಿನ್ನನ್ನ ಉದ್ಧಾರ ಮಾಡ್ತಾರ ಇಲ್ವೋ ಗೊತ್ತಿಲ್ಲ. ನಿನಗೆ ಕಣ್ಣಿಟ್ಟ ಈ ಜರಾಸಂಧ ಖಂಡಿತ ಉದ್ಧಾರ ಮಾಡಲ್ಲ. ಯಾಕಂದ್ರೆ ರೌಡಿಯಾಗಿ ಹುಟ್ಟದ್ಮೇಲೆ ರೌಡಿಯಾಗಿ ತನ್ನ ಹಕ್ಕನ್ನ ಚಲಾಯಿಸುವುದೇ ಈ ರೌಡಿಯ ಹುಟ್ಟು. ಜರಾಸಂಧ.